ಆಚರಿಸ್ಬೇಕು ಅಂತ ಹೇಳಿ ಅನುಮೋದನೆ ನೀಡಿ ಮೇ ಮೂವತ್ತೊಂದನ ಈ ದಿನ ವಿರೋಧಿ ದಿನ ಅಂತ ಹೇಳಿ ಆಚರಿಸ್ಬೇಕು ಅಂತ ಹೇಳಿದೆ. ಸೊ ನಾವು ಇದನ್ನ ಈ ಕಾರ್ಯಕ್ರಮನ ಪರ್ಟಿಕ್ಯುಲರ್ ಆಗಿ ಈ ಕಾಲೇಜಲ್ಲೇ ಯಾಕೆ ಹಮ್ಮಿಕೊಂಡಿದೀವಿ, ಬೇರೆ ಎಲ್ಲೂ ಯಾಕೆ ಮಾಡ್ತಾ ಇಲ್ಲ? ಕಾಲೇಜಲ್ಲಿ ಅಂತ ಹೇಳಿದ್ರೆ ಈ ತಂಬಾಕು ಸೇವನೆ ಹೆಚ್ಚಾಗಿ ಈ ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಂದನೇ ಜಾಸ್ತಿ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಒಂದು ಆ ಏನ್ ಹೇಳ್ತಾರೆ ಸರೌಂಡಿಂಗ್ಸ್ ಅಂದ್ರೆ ನಿಮ್ಮ ಸಹವಾಸ, ಫ್ರೆಂಡ್ ಸರ್ಕಲ್ ಇಂದ ಹೆಚ್ಚಾಗಿ ನೀವು ಅದನ್ನ ಆ ಒಂದು ಆಮಿಷಕ್ಕೆ ಒಳಗಾಗ್ತೀರಾ. ಈಗ ಸಿಗರೆಟ್ ಸೇದೋದು ತಪ್ಪು ಅಂತ ಗೊತ್ತು ನಿಮ್ಗೆ, ಆದ್ರೂ ನೀವೆಲ್ಲ ಯಾಕೆ ಅದಕ್ಕೆ ಬಲಿಪಶುಗಳಾಗ್ತಾ ಇದ್ದೀರಾ? ಈಗ ಮನುಷ್ಯನ ಸಹಜ ಗುಣ ಏನು ಅಂತ ಹೇಳಿದ್ರೆ ನಾವು ಬೇಡ ಅನ್ನೋದನ್ನ ಮಾಡ್ತೀವಿ, ಯಾಕೆ ಆದ್ರೆ ಅದು ನೆಗೆಟಿವಿಟಿನ ಬೇಗ ಅಟ್ರಾಕ್ಟ್ ಆಗ್ಬಿಡ್ತೀವಿ. ನಿಮ್ಗೆ ಒಳ್ಳೇದು ಅಂದ್ರೆ ಒಳ್ಳೆ ಆಹಾರ ತಿನ್ನಿ ಅಂತ ಹೇಳ್ತಾರೆ, ಒಳ್ಳೆ ಆಹಾರ ತಿನ್ನಲ್ಲ, ಪಿಜ್ಜಾ ಬರ್ಗರ್ ಬೇಕು ಅಂತ ಅದಕ್ಕೆ ಹೋಗ್ತೀರಾ. ಮತ್ತೆ ಅದೇ ರೀತಿ ಸಿಗರೆಟ್ ಸೇದ್ಬಾರ್ದು, ತಂಬಾಕು ಸೇವನೆ ಮಾಡಬಾರ್ದು, ಮದ್ಯಪಾನ ಮಾಡಬಾರ್ದು ಅಂತ ಹೇಳ್ತಾರೆ, ಬಟ್ ಆದ್ರೂ ಮಾಡ್ತೀರಾ. ಯಾಕೆ ಯಾಕೆ ಅಂತ ಹೇಳಿದ್ರೆ ನಮ್ಮಲ್ಲಿರುವಂತ ನಾವೇನು ಅಂತ ಹೇಳಿದ್ರೆ ಒಬ್ಬರನ್ನ ಇನ್ನೊಬ್ಬರನ್ನ ನೋಡಿ ಕಂಪೇರ್ ಮಾಡ್ಕೊಳ್ತೀವಿ, ಅವ್ರು ಮಾಡ್ತಾ ಇದಾರೆ ನಾವ್ ಯಾಕೆ ಮಾಡ್ಬಾರ್ದು. ಮತ್ತೆ ನನಗ್ ಗೊತ್ತಿರೋ ಪ್ರಕಾರ ಆಧುನಿಕತೆ ಅಂದ್ರೆ ನಾವು ಫಸ್ಟ್ ನಮ್ಮ ಇಂಡಿಯಾದಲ್ಲಿ ಈ ಮದ್ಯಪಾನ ಆಗ್ಲಿ ಸಿಗರೆಟ್ ಸೇದೋದು ಎಲ್ಲ ತುಂಬಾ ಕಡಿಮೆ ಇತ್ತು. ನಾವೇನ್ ಮಾಡ್ತೀವಿ, ಪಾಶ್ಚಾತ್ಯ ದೇಶದಲ್ಲಿ ಇದೆಲ್ಲ ಒಂದು ಅಂದ್ರೆ ಶ್ರೀಮಂತರು ಇದೆಲ್ಲ ಮಾಡ್ತಾ ಇದ್ರು, ಅವ್ರನ್ನ ನೋಡ್ಕೊಂಡು ನಾವು ಮಾಡ್ಬೇಕು ಅನ್ನೋ ಒಂದು ಅಳವಡಿಸ್ಕೊಳಕ್ ಹೋಗಿ ನಾವು ಇದರಿಂದ ನಮ್ಮ ಆರೋಗ್ಯನ ಕಳ್ಕೊಳ್ತೀವಿ. ಒಂದು ವರ್ಷಕ್ಕೆ ಅರವತ್ತು ಲಕ್ಷ ಜನರು ಸಾವನ್ನಪ್ತಾ ಇದ್ದಾರೆ, ಅರವತ್ತು ಲಕ್ಷ ಜನರು ಸಾವನ್ನಪ್ತಾ ಇದ್ದಾರೆ. ಅದೇ ರೀತಿ ಆ ಆರ್ ಆರು ಲಕ್ಷ ಜನರು ಆ ತಂಬಾಕು ಸೇವನೆ ಅಂದ್ರೆ ಈಗ ಅದು ತಂಬಾಕು ಸೇವನೆ ಮಾಡಿರೋರು, ಮಾಡದೇ ಇರೋರು ಆರು ಲಕ್ಷ ಜನ ಸೇವನೆ ಸಾವನ್ನಪ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಈಗ ಮಾಡೋರ್ ಪಕ್ಕ ನಿಂತ್ಕೊಳ್ತೀವಿ, ಆ ಧೂಮಪಾನದ ಹೊಗೆ ಕುಡ್ದಾದ್ಮೇಲೆ ಅದರಿಂದ ನಮಗೂ ಸಹ ಆ ಆರೋಗ್ಯದ ಮೇಲೆ ದುಷ್ಪರಿಣಾಮಗಳು ಬೀರುತ್ತೆ. ಸೊ ಇದೆಲ್ಲ ಏನು ಅಂತ ಹೇಳಿದ್ರೆ ಚೈನ್ ಲಿಂಕ್ ಇದ್ದಂಗೆ. ಈಗ ನೀವು ಎಲ್ಲ ಒಂದ್ ಕಡೆ ಏನೋ ತಗೊಳಕ್ ಹೋಗ್ತೀರಾ, ಅಲ್ಲಿ ಯಾರೋ ಕುಡಿತಾ ಇರ್ತಾರೆ, ಅವ್ರ ಪಕ್ಕ ನಿಂತ್ಕೊಳ್ತೀರಾ, ನಿಮ್ಗೆ ಅದು ಆ ಮೂಮೆಂಟ್ಗೆ ಅದು ಎಫೆಕ್ಟ್ ಆಗಲ್ಲ. ಬಟ್ ಮತ್ತೆ ಇದರಿಂದ ಆ ಏನಂತ ಹೇಳಿದ್ರೆ ಶ್ವಾಸಕೋಶದ ಟಿ ಬಿ ಅಂತ ಹೇಳ್ತಾರೆ, ಆ ಕಾಯಿಲೆಗಳಾಗ್ಲಿ ಅಥವಾ ಕ್ಯಾನ್ಸರ್ ಆಗ್ಲಿ ಅಥವಾ ಬೇರೆ ಇನ್ನೇ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂಗೆ ಮತ್ತೆ ಕ್ಯಾನ್ಸರ್, ಹೃದಯ ಸಂಬಂಧಿ ಕಾಯಿಲೆಗಳು ಎಲ್ಲಾನು ನಿಮ್ಗೆ ಒಂದಾದ್ಮೇಲೆ ಒಂದು ಅದು ಸದ್ಯಕ್ಕೆ ಆ ಟೈಮಿಗೆ ಏನು ಅನ್ಸಲ್ಲ, ಸ್ವಲ್ಪ ಟೈಮ್ ಆಗ್ತಾ ಆಗ್ತಾ ಇದೆಲ್ಲದಕ್ಕೂ ನೀವು ಒಳಗಾಗ್ತೀರಾ. ಮತ್ತೆ ನೀವು ಆಮೇಲೆ ನೀವು ಡಾಕ್ಟರ್ ಹತ್ರ ಹೋದಾಗ ಹೇಳ್ತಾರ ಅವರು, ನಾನು ಏನು ಧೂಮಪಾನ ಎಲ್ಲ ಏನು ಮಾಡಲ್ಲ ಅಂತ, ಬಟ್ ಆದ್ರೂ ನಿಮ್ಗೆ ಕಾಯಿಲೆಗಳು ಬಂದಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಅವ್ರು ಅವಾಗಲೇ ಹೇಳಿದ್ರು ಸೆಕೆಂಡ್ ಹ್ಯಾಂಡ್ ಸ್ಮೋಕ್ ಅಂತ ಹೇಳಿ, ಆದ್ರೆ ಆ ಹೊಗೆ ಕುಡ್ದಿರೋದ್ರಿಂದನೂ ನಮ್ಗೆ ಅದು ಎಫೆಕ್ಟ್ ಆಗುತ್ತೆ. ಸೊ ಈ ಈ ರೀತಿ ದುಷ್ಪರಿಣಾಮಗಳಿರುತ್ತೆ. ಮತ್ತೆ ಬಾಯಿಯಿಂದ ಇಪ್ಪತ್ತು ರೀತಿ ಕ್ಯಾನ್ಸರ್ ಬರುತ್ತೆ.
ಇಪ್ಪತ್ತು ರೀತಿ ಕ್ಯಾನ್ಸರ್ ಇದೆ. ಮತ್ತೆ ಅದ್ರಲ್ಲಿ ಇನ್ನೊಂದೇನು ಅಂತ ಹೇಳಿದ್ರೆ, ಈ ಮಧ್ಯಮ ವರ್ಗದ ನಲ್ವತ್ತು ವರ್ಷ ಆಸುಪಾಸು ಮತ್ತೆ ಈ ಕಾಲೇಜ್ ಹುಡುಗರನ್ನೇ ತುಂಬಾ ಅದಕ್ಕೆ ಅಡಿಕ್ಟ್ ಆಗ್ತಾ ಅಡಿಕ್ಟ್ ಆಗ್ತಾ ಇರೋದು. ಸೊ ಹಾಗಾಗಿ ನಿಮ್ಮ ಫ್ರೆಂಡ್ಸ್ ಸಹವಾಸ ನೋಡ್ಕೊಂಡು ಮಾಡಿ, ಮತ್ತೆ ನಿಮ್ ಫ್ರೆಂಡ್ಸ್ ಸರ್ಕಲ್ ಅಲ್ಲಿ ಯಾರು ಮಾಡ್ತಾ ಇದ್ರೆ ಅವರಿಗೂ ಹೇಳಿ, ದಯವಿಟ್ಟು ಯಾರು ಮದ್ಯ ಸೇವನೆ ಮಾಡಬೇಡಿ, ಮತ್ತೆ ಧೂಮಪಾನ ಮಾಡಬೇಡಿ, ತಂಬಾಕು ಚಟಕ್ಕೆ ಒಳಗಾಗ್ಬೇಡಿ. ಮತ್ತೆ ಈ ದಿನ ಏನಿದೆ, ನಾನು ಈ- ಈ ದಿನ ನೀವು ಪ್ರಮಾಣ ಮಾಡಿ, ಯಾರು ಮಾಡಲ್ಲ ಅಂತ ಎಲ್ಲಾರ ಮೇಲೂ ನಂಬಿಕೆ ಇದೆ. ಬಟ್ ಯಾರಾದ್ರೂ ಅಪ್ಪಿ ತಪ್ಪಿ ಕಣ್ ಕಾಣದೆ ಮಾಡ್ತಾ ಇದ್ರೆ ಅವರೆಲ್ಲ ಈ ದಿನ ಪ್ರಮಾಣ ಮಾಡಿ, ನಾನು ಈ ದಿನ ಪ್ರ- ತಂಬಾಕುನ ತ್ಯಜಿಸ್ತೀನಿ ಅಂತ ಹೇಳಿ ಆ, ಆ, ಪ್ರಮಾಣ ಮಾಡ್ಬೇಕು ಅಂತ ಕೇಳ್ಕೊಳ್ತೀನಿ. ಮತ್ತೆ ತಾವೆಲ್ಲರೂ ಈ ದಿನ ತಂಬಾಕು ತ್ಯಜಿಸಿ ಆರೋಗ್ಯನ ನೀವು ಉಳಿಸ್ಕೊಳ್ಳಿ ಅಂತ ಹೇಳಿ ಈ ಮೂಲಕ ನಾನು ನಿಮ್ಮಲ್ಲಿ ಎಲ್ಲ ಕೋರ್ಕೊಂಡು.